ಒಂದು ಸರ್ಕಾರ ಅನ್ನುವಂಥದ್ದು ಕೆಲಸ ಮಾಡ್ತಾ ಇಲ್ಲ, ಅದು ಸ್ಥಗಿತ ಆಗಿದೆ. ಅವರಲ್ಲೇ ಒಳಜಗಳಗಳು, ಅಧಿಕಾರಕ್ಕಾಗಿ ಕಚ್ಚಾಟ, ನಾನು ಶಾಶ್ವತ ಮುಖ್ಯಮಂತ್ರಿ, ಐದು ವರ್ಷ ಮುಖ್ಯಮಂತ್ರಿ ಅನ್ನುವಂಥದ್ದು, ಎರಡೂವರೆ ವರ್ಷಕ್ಕೆ ನನ್ನ ಪಾಲು ಬರಬೇಕು ಅಂತ ಹೇಳಿ ಕೇಳುವಂಥ ನಮ್ಮ ಉಪಮುಖ್ಯಮಂತ್ರಿ, ಎಲ್ಲ ಗದ್ದಲದಲ್ಲಿ. ಹಾಗೆಯೇ ಹಣಕಾಸು ಕೂಡ ಇವತ್ತು ಟ್ರೆಜರಿನಲ್ಲಿಲ್ಲ. ಇದರಿಂದ ಇಡೀ ಕರ್ನಾಟಕದ ಅಭಿವೃದ್ಧಿ ಹಾಳಾಗಿದೆ. ರಸ್ತೆಗಳು ಹೊಂಡ ಬಿದ್ದಿದೆ, ಪ್ರವಾಹ ಸಂತ್ರಸ್ತರಿಗೆ ಇನ್ನೂ ಕೂಡ ಹಣವನ್ನು ಕೊಟ್ಟಿಲ್ಲ, ಸರ್ಕಾರಿ ನೌಕರಿಗೆ ಸಂಬಳ ಇಲ್ಲ, ಸಣ್ಣ ಸಣ್ಣ ನೌಕರರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇರುವಂತಹದ್ದು ಈ ರಾಜ್ಯದ ಒಂದು ದುರಂತ. ಈ ಸರ್ಕಾರ ಒಂದೊಂದು ದಿನ ಮುಂದುವರೆದರೂ ಕೂಡ ಅಷ್ಟರ ಮಟ್ಟಿಗೆ ಈ ರಾಜ್ಯಕ್ಕೊಂದು ಶಾಪ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಇದು ರಾಜ್ಯ ಸರ್ಕಾರ ಖಂಡಿತ ಅದು ಇಳಿಬೇಕು, ಒಂದು ಹೊಸ ವ್ಯವಸ್ಥೆ ಇಲ್ಲಿ ಬರಬೇಕು. ಜನಸಾಮಾನ್ಯರಿಗೆ ಬಹಳ ದೊಡ್ಡ ಆತಂಕದ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಸರ್, ಶಾಸಕರಿಗೆ ಆ, ಜ- ಇದು ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ, ಬಿಜೆಪಿ ಶಾಸಕರಿಗೆ ಇದು ಕೊಟ್ಟಿದ್ರು. ಆದ್ರೆ ಇನ್ನೂ
ನೋಡಿ, ಕಾಂಗ್ರೆಸ್ಸು ಬಿಜೆಪಿ ಶಾಸಕರನ್ನ ಮಾಡೋಂಗಿಲ್ಲ. ಸಮಗ್ರವಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಅಂದರೆ ಎಲ್ಲ ಶಾಸಕರಿಗೂ ಸಮಾನವಾಗಿ ಅಭಿವೃದ್ಧಿಗೆ ಹಣ ಕೊಡಬೇಕಾಗತ್ತೆ. ಅವರಿಗೆ ಐವತ್ತು ಕೊಡ್ತೀವಿ, ನಮ್ಗೆ ಇಪ್ಪತ್ತೈದು ಕೊಡ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೈದು ಕೋಟಿ ಹಣನೂ ಬರಲಿಲ್ಲ, ಮತ್ತೆ ಹತ್ತು ಕೋಟಿ ಹಣವೂ ಬರಲಿಲ್ಲ, ಯಾವುದೂ ಬರಲಿಲ್ಲ. ಈ ಸರ್ಕಾರದಲ್ಲಿ ಹಣ ಇಲ್ಲ, ಎಲ್ಲವೂ ಕೂಡ ಗ್ಯಾರಂಟಿಗೆ ಹೋಗಿದೆ. ಎಷ್ಟೆಲ್ಲ ಜನರನ್ನ ಸುಲಿಗೆ ಮಾಡಿ ತೆರಿಗೆ ಹಾಕಿ ಇವತ್ತು ಹಣವನ್ನು ದುಡಿತಾ ತಗೊಳ್ತಾ ಇದೆ ಸರ್ಕಾರ. ಆದರೆ ಅದಕ್ಕೆ ಯಾವುದೇ ಅದರ ಅಂತ್ಯ ಆಗ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ತಾರತಮ್ಯದ ನೀತಿ ಮತ್ತು ಭ್ರಷ್ಟಾಚಾರ ಮೇರೆ ಮೀರಿ ಹೋಗಿದೆ, ಮೇರೆ ಮೀರಿ ಹೋಗಿದೆ. ಈಗ ನಾನು ಹೋಗಿ ಲೆಟ್ರ್ ಕೊಟ್ಟರೆ ಮಂಜೂರಾಗೋದಿಲ್ಲ ಕೆಲಸ, ಅಲ್ಲ ನಾನು ಕೊಟ್ಟರೆ. ಆದರೆ ನಾನು ಯಾರೋ ಕಾಂಟ್ರಾಕ್ಟರ್ ಹತ್ರ ಲೆಟ್ರ್ ಕಳಿಸಿದ್ರೆ ಮಂಜೂರಾಗಿ ಬರುತ್ತೆ. ಇದು ದುಸ್ಥಿತಿ. ಪರ್ಸೆಂಟೇಜು ಎಷ್ಟು ತೊಗೊಳ್ಬೇಕು, ಎಷ್ಟು ಕೇಳಬೇಕು ಅಂತೇಳಿಲ್ಲ. ಸುಮಾರು ಮೂವತ್ತೈದು ಸಾವಿರ ಕೋಟಿ ಕೆಲಸ ಮಾಡಿದಂಥ ಗುತ್ತಿಗೆದಾರರಿಗೆ ಹಣ ಕೊಡಲಿಕ್ಕಿದೆ. ಅವ್ರ ಹತ್ರ ಸಿಕ್ಕಾಪಟ್ಟೆ ಹಣವನ್ನು ಕೇಳ್ತಾ ಇದ್ದಾರೆ. ಇವತ್ತು ಗುತ್ತಿಗೆದಾರರು ಕೂಡ ಹಣ ತೊಗೊಳ್ಲಿಕ್ಕೂ ಹೋಗ್ತಾ ಇಲ್ಲ, ಹಣ ಇಲ್ಲ, ಇದ್ದ ಹಣನೂ ಕೂಡ ತೊಗೊಳ್ಲಿಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಅಲ್ಲಿದ್ದಂಥ ಮಂತ್ರಿಗಳಿಗೆ ಅನಿಸಿದೆ ಇದು ಕೊನೆಯ ಕೊನೆಯ ನಮ್ಮ ಅಧಿಕಾರಾವಧಿ, ಹಾಗಾಗಿ ಇನ್ನು ಸಿಕ್ಕೋದಿಲ್ಲ, ಹಂಗಾಗಿ ಸಿಕ್ಕದಷ್ಟು ಗೆಬರ್ಕಣ ಅಂತೇಳಿ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ದುರಂತದಲ್ಲಿ ಕರ್ನಾಟಕ ರಾಜ್ಯ ಹಾದು ಹೋಗ್ತಾ ಇದೆ.